Hi hello friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆನಿವರ್ಸರಿ ಆಗಿ 2 ದಿನ ಆಗಿದೆ. ಸ್ವಲ್ಪ ಲೇಟಾಗಿ ಬಂದಿದೆ ಗಿಫ್ಟು. ಇವತ್ತು ಗಿಫ್ಟ್ನ ಅನ್ರಾಪ್ ಮಾಡ್ತಾ ಇದ್ದೀನಿ, ಏನೇನು ತರಿಸಿದ್ದಾಳೆ ಅಂತ ನನಗೆ.
ನಾವು ಬುಕ್ ಮಾಡಿದ್ದು ಲೇಟ್ ಆಯ್ತು ಅಷ್ಟೇ. ಇದು ಟುಮಾರೋನೇ ಬಂದಿದೆ, ನಾವು ಬುಕ್ ಮಾಡಿದ್ದು ನಾಳೆ.
ಬಟ್ ನಿನ್ನೆನೆ ಬಂತು ಅದು. ನನ್ನ ಡ್ಯೂಟಿ ನಿನ್ನೆ ನೈಟ್ ಡ್ಯೂಟಿ ಇರೋದ್ರಿಂದ ನಿನ್ನೆ ನೋಡೋಕ್ಕಾಗಲಿಲ್ಲ. ವುಡ್ಲ್ಯಾಂಡು ಏನೇನು ತರಿಸಿದಾಳೆ ನೋಡೋಣ. ವುಡ್ಲ್ಯಾಂಡ್ ಶೋರೂಮ್ಗೆ ಹೋಗಿದ್ದೆ ಆ್ಯಕ್ಚುಲಿ. ನಾನು ನಿಮಗೆ ವಿಡಿಯೋ ಹಾಕ್ತೀನಿ. ಬಟ್ ಅಲ್ಲಿ ಕಾಸ್ಟು ತುಂಬ ಜಾಸ್ತಿ ಇತ್ತು ಕಂಪೇರಿಟಿವ್ಲಿ.
ಮೌರ್ಯ ವಿಡಿಯೋ ಮಾಡ್ತಿರೋದು ನೋಡಿ,
ನೋಡಿ ಇಲ್ಲಿ ಮೌರ್ಯ ಹೆಂಗ್ ವಿಡಿಯೋ ಮಾಡ್ತಿದ್ದಾನೆ. ವಾವ್, ಸಖತ್ತಾಗಿದೆ ಸ್ಲಿಪ್ಪರ್ಸು ವುಡ್ಲ್ಯಾಂಡು. ನಾನು ವೇರ್ ಮಾಡಿ ನೋಡ್ತೀನಿ.
ವೇರ್ ಮಾಡಿ ನೋಡೋಣ.
ವಾವ್. ಹಾಂ ಹಾಂ ಓಪನ್.
ಚಿನ್ನಿ ಸೈಡಿಗೆ ಬಾ ಮೌರ್ಯ,
ಅವನು ವಿಡಿಯೋ ಮಾಡ್ಬೇಕಂತೆ. ಎದ್ ಕೂತ್ಕೊಂಡು, ಎದ್ ನಿಂತ್ಕೊಂಡು ಮಾಡು.
ಈ ಕಡೆ ಬಂದು ಮಾಡು. ಪಾಪ ಸ್ಯಾಂಡಲ್ಸ್ ಹಾಕೊಳ್ಳಿ.
ಹಾಂ, ಹಿಂದೆ ಬಂದು ಮಾಡು. ನಾನು ಸ್ಲಿಪ್ಪರ್ ಹಾಕೋತೀನಿ. ಹಾಂ ವಾವ್, ನೈಸ್ ಅಲ್ಲ?
ಹೌದು, ಚೆನ್ನಾಗಿ ಕಾಣಿಸ್ತಿದೆ.
ವಾವ್, ಸಖತ್ತಾಗಿದೆ. ನನಗಂತೂ ಭಾಳ ಇಷ್ಟ ಆಯಿತು. ಎರಡೆರಡು ಗಿಫ್ಟು, ಡಬಲ್ ಧಮಾಕ. ಇನ್ನೊಂದು ಗಿಫ್ಟ್ ಇದೆ, ನೋಡೋಣ ಹೆಂಗಿದೆ ಅಂತ. Wow, nice. ಹಾಂ, ಡಬಲ್ ಧಮಾಕ ಇವತ್ತು. ಎರಡೆರಡು ಗಿಫ್ಟ್ ಇದೆ. ಇನ್ನೊಂದು ಗಿಫ್ಟು ಮೊದಲೇ ಓಪನ್ ಬಾಕ್ಸ್ ಡೆಲಿವರಿ ಇದ್ದಿದ್ರಿಂದ ಓಪನ್ ಮಾಡಿ ಕೊಟ್ಟಿದ್ದಾರೆ ಅವರು. ಓಪನ್ ಬಾಕ್ಸ್ ಡೆಲಿವರಿ ಇರುವಾಗ ನಾವು ಅವ್ರ ಹತ್ರನೇ ಓಪನ್ ಮಾಡಿಸಿ ನೋಡ್ಕೊಂಡ್ರೆ ಒಳ್ಳೇದು, ಯಾಕೆಂದ್ರೆ ತುಂಬಾ ಸಲ ಆನ್ಲೈನ್ ಫ್ರಾಡ್ ಆಗ್ಬಿಡುತ್ತೆ. ಇದು ಕೂಡ ವುಡ್ಲ್ಯಾಂಡೇ. ಇದೇನಿದೆ ನೋಡ್ತೀನಿ. Wow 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 wow, shoes ಕಣ್ರಿ. ವಾವ್, ಸಖತ್ತಾಗಿದೆ. ನನಗಂತೂ ಬಹಳ ಇಷ್ಟ ಆಯ್ತು. ನಾನು ಆಕ್ಚುಲಿ ಮದ್ವೆ ಆಗುವಾಗ ಇವಳಿಗೆ ಕೊಡಿಸಿದ್ದೆ high top.
high top Shoes ಇವ್ರ ಹತ್ರ ಇರಲಿಲ್ಲ, ಅದಕ್ಕೆ ಬುಕ್ ಮಾಡಿದ್ದು.
ಹಾ, ನನ್ನ ಹತ್ರ ಇಬ್ರಿಗೂ ಈಗ ಒಳ್ಳೆ ಸಖತ್ತಾಗಿದೆ. Thank you my love.
Welcome.
ನೋಡಿ, ವೇರ್ ಮಾಡಿ ನೋಡ್ತೀನಿ.
ನಂಗೆ ಸ್ಲಿಪ್ಪರ್ಗಿಂತ ಶೂಸೇ ಇಷ್ಟ ಆಗ್ತಿದೆ.
ನನಗೆ ಎರಡೂ ಇಷ್ಟ ಆಯ್ತು. ಎರಡೂ ಒಂದೇ ಕಲರ್ ಇದೆ, ಸಖತ್ತಾಗಿದೆ. ನನಗಂತೂ ಬಹಳ ಇಷ್ಟ ಆಯ್ತು. ವಾವ್ ವಾವ್, ಮೌರ್ಯ ಫುಲ್ ವಿಡಿಯೋ ಮಾಡ್ತಿದ್ದಾನೆ, ವಿಡಿಯೋ ಮಾಡಲಿದ್ದಾನೆ ಅವ್ನು.
ಚಿನ್ನಿ ಮಧ್ಯ ಬರಬಾರ್ದು.
ನಾವು ಯಾವ್ದಾದ್ರು ಮಾಡಿದ್ರೆ ನೋಡಿ ಸ್ವಾಮಿ ನೋಡಿ ಸ್ವಾಮಿ ಅನ್ಕೊಂಡು ಮಧ್ಯದಲ್ಲಿ ಬಂದ್ಬಿಡ್ತಾನೆ.
ನೋಡಿ ಹೆಂಗ್ ವಿಡಿಯೋ ಮಾಡ್ತಿದ್ದಾನವನು.
ನಾನು ಆಕ್ಚುಲಿ ಹೊರಗಡೆ ಎಲ್ಲಾದ್ರೂ ಟ್ರಿಪ್ ಹೋಗುವಾಗ ಟ್ರೆಕ್ಕಿಂಗು ಆ ಥರಕ್ಕೆಲ್ಲ ಸೋಲು, ಇದು ಸೋಲ್ ಸಖತ್ತಾಗಿದೆ ಅಲ್ವಾ?
ಹೌದು,
ನೋಡಿಲ್ಲಿ. ವಾವ್, ವುಡ್ಲ್ಯಾಂಡ್ ಅಂದ್ರೆ ವುಡ್ಲ್ಯಾಂಡು ಬ್ರ್ಯಾಂಡ್, ಸುಮ್ಮನೆ ಹೇಳ್ತಾರಾ? ನೈಸ್.
ಎರಡು ಚೆನ್ನಾಗಿ ಬಂದಿದೆ. ನಾವು ಚೆನ್ನಾಗಿಲ್ಲ ಅಂದರೆ ರಿಟರ್ನ್ ಹಾಕ್ಬಿಡೋಣ, ಮತ್ತೆ ತೊಗೊಂಡ್ರೆ ಆಯಿತು ಅಂತ ಅಂದ್ಕೊಂಡಿದ್ವಿ.
ಹೌದು, ವಾವ್, ನೋಡಿ ಇಲ್ಲಿ. ವಾವ್ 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 ವಾವ್, ಸಖತ್ತಾಗಿ ಬಂದಿದೆ.
ಬಟ್ ಎರಡು ಚೆನ್ನಾಗಿ ಬಂದಿದೆ.
Thank you, thank you so much. ನಿನ್ ಗಿಫ್ಟು ಆಮೇಲೆ.
ಓಕೆ.
ನಾವು ಶೋರೂಮ್ಗೆ ಹೋಗಿದ್ವಿ ಆ್ಯಕ್ಚುಲಿ. ಇದೇ ಶೂಸು ಸೇಮ್ ನಾವು ಶೋರೂಮಲ್ಲಿ ತಗೊಂಡ್ರೆ ಇಲ್ಲಿಗೂ ಆನ್ಲೈನಿಗೂ ಡಿಫ್ರೆನ್ಸ್ ಕಾಸ್ಟು 2000 ಅಂತೂ ಡಿಫ್ರೆನ್ಸ್ ಬರುತ್ತೆ.
ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇದೆ ಕಾಸ್ಟು. ಹೌದು,
ಆನ್ಲೈನಿಗೂ ಆಫ್ಲೈನಿಗೂ same shoes same piece. But ನಾವು ಆನ್ಲೈನಲ್ಲಿ ಪರ್ಚೇಸ್ ಮಾಡೋದು ಒಳ್ಳೇದು. ರಿಟರ್ನ್ ಪಾಲಿಸಿ ಕೂಡ ಇರುತ್ತೆ, 10 ಡೇಸ್ ರಿಟರ್ನ್ ಪಾಲಿಸಿ ಇರುತ್ತೆ.
ನಾವು ಅಲ್ಲೇ ವೇರ್ ಮಾಡಿ ನೋಡಿದ್ರೆ ಚೆನ್ನಾಗಿ ಕಾಣಿಸಿದ್ ನೋಡಿ ತಗೊಳ್ಳೋಣ ಅಂತ ಇವರು ಆಫ್ಲೈನಲ್ಲೇ ತಗೊಳ್ಳೋಣ ಅಂತ ಹೋದ್ವಿ.
ಹೌದು, ಅರಸು ರೋಡಲ್ಲಿ, ಮೈಸೂರಲ್ಲಿ ಅರಸು ರೋಡಲ್ಲಿರೋ ಇದಕ್ಕೆ ಆನಿವರ್ಸರಿ ಹಿಂದಿನ ದಿನನೇ ಹೋಗಿದ್ವಿ. ಬಟ್ ಅಲ್ಲಿ ನಮಗೆ ಸ್ಯಾಟಿಸ್ಫೈಡ್ ಆಗಲಿಲ್ಲ.
ವುಡ್ಲ್ಯಾಂಡ್ ಶೋರೂಮ್ಗೆ ಹೋಗಿದ್ವಿ.
ಆದರೂ ಇಲ್ಲಂತೂ ಭಾಳ ಖುಷಿ ಆಗ್ತಿದೆ. ದಯವಿಟ್ಟು ಎಲ್ಲರೂ ಲೈಕ್ನ ನಮ್ಮ ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಬೆಳೆಸಿ. Thank you all.
Thank you.
ಅಲ್ಲ ಅಲ್ಲ, ವೇನದು ಯಾವ್ದು? ಗ್ರೀನಲ್ಲಿ ಅಲ್ವಾ? ಬ್ಲೂ ಅಲ್ಲೂ ಸಿಗುತ್ತೆ, ಗ್ರೀನಲ್ಲೂ ಸಿಗುತ್ತೆ ಸ್ಲಿಪ್ಪರ್.
ಇದ್ರ ಮೇನ್ ಪ್ರಾಬ್ಲಮ್ ಏನಂದ್ರೆ ಹಿಂಗೆ ಬಿಚ್ಚಾಕೋಬೇಕು, ಅವಾದ್ರೆ ಓಪನ್ ಬಿಟ್ಕೊಂಡು ಹಾಕೋಬಿಡ್ಬೋದು.
ಇಷ್ಟೊತ್ತು ನೀವು ನನ್ನ ಗಿಫ್ಟನ್ನು ನೋಡಿದಾಯ್ತು. ಇವಾಗ ಅವ್ರೇನು ಗಿಫ್ಟ್ ತಂದಿದ್ದಾರೆ ಅಂತ ನೋಡೋಣ ಬನ್ನಿ. ನೋಡಿದ್ರೆ ಗೊತ್ತಾಗ್ತಿದೆ ಸ್ಯಾರಿ ತೊಗೊಂಡು ಬಂದಿದ್ದಾರೆ ಅಂತ. ವಾವ್, ನಾನು ಗೋಲ್ಡ್ ಕಲರ್ ಸ್ಯಾರಿ ತಗೋಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಸೊ ಗೋಲ್ಡ್ ಕಲರ್ ಸ್ಯಾರಿನ ತೊಗೊಂಡು ಬಂದಿದ್ದಾರೆ.
ನಂಗೆ ಗೊತ್ತಿಲ್ಲ ಅದು ಹೆಂಗಿದೆಯಾ ಅಂತ.
ನೈಸ್, ಚೆನ್ನಾಗಿದೆ. ವಾವ್,
<laughs>
ಮಳಿ ಸಲ ಚಿನ್ನಿ, ಚೆನ್ನಾಗಿದೆ. Thank you, thank you so much.
ಇಷ್ಟ ಆಯ್ತಾ?
Oh super super super.
ನನಗಂತೂ ನಿನ್ಗೂ ಗಿಫ್ಟ್ ಅಂತೂ ಸಖತ್ತಾಗಿ ಇಷ್ಟ ಆಗಿದೆ.
ನನಗೂ ಇಷ್ಟ ಆಯಿತು.
ನಿಂದು ಈಗ
ಹೆಣ್ಮಕ್ಳು ಎಲ್ಲರೂ ಸ್ಯಾರಿನ ಯಾರು ಇಷ್ಟಪಡಲ್ಲ ಅನ್ನೋ ಹಾಗಿಲ್ಲ, ಎಲ್ಲರೂ ಇಷ್ಟಪಡ್ತಾರೆ. ತುಂಬಾನೇ ಚೆನ್ನಾಗಿದೆ ಸ್ಯಾರಿ, ನನಗಂತೂ ತುಂಬಾನೇ ಇಷ್ಟ ಆಯಿತು.
ಅದೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸ್ಯಾರಿದು ಹಾಕೋಕ್ಕಾಗಲ್ಲ, ಅಂಗಡೀಲಿ ತೊಗೊಂಡಿರೋದು.
ಓಕೆ
ಇದು ಶೂದು ಮತ್ತು ಸ್ಲೀಪರ್ಸ್ ಇದೆಯಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಯಾರಾದರೂ ಬೇಕು.
ಓಕೆ ಓಕೆ, ಲಿಂಕ್ ಹಾಕೋಣ. ಇಂಟ್ರೆಸ್ಟ್ ಇದ್ದವ್ರು ಯಾರಾದರೂ ಬೈ ಮಾಡ್ಬೋದು.
ಹೌದು,
ಎಲ್ರಿಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನ ಹೀಗೆ ಸಪೋರ್ಟ್ ಮಾಡಿ. Thank you all.
ತೋರಿಸು ಸ್ಯಾರಿನ.